ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ನಮ್ಮ ಚಾನಲ್ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನನ್ನು ಒತ್ತೋದು ತಪ್ಪದೇ ಮರೆಯಬೇಡಿ. ಕರ್ನಾಟಕ ರಾಜ್ಯ ವಿಕಲಚೇತನರ ಹಾಗೂ ವಿವಿಧೋದ್ದೇಶ ಎಮ್ ಆರ್ ಡಬ್ಲ್ಯೂ, ಗ್ರಾಮೀಣ we are W, Nagar you are W ಕಾರ್ಯಕರ್ತರ ರಾಜ್ಯ ಒಕ್ಕೂಟ ಗಟ್ಟಿ ನಿರ್ಧಾರ ಮಾಡಿ ಪುನರ್ವಸತಿ ಕಾರ್ಯಕರ್ತರ ಭವಿಷ್ಯ ಗಟ್ಟಿಗೊಳಿಸತಕ್ಕಂಥ ಗಟ್ಟಿ ನಿರ್ಧಾರದಿಂದ ಹೋರಾಟವನ್ನು ಮುಂದುವರಿಸಿದೆ. ಮಳೆ, ಗಾಳಿ, ಚಳಿ ಏನು ಅನ್ನದೆ ನೆಲದ ಮೇಲೆ ನೆಲ ಪೂರ ಒದ್ದೆ ಆದರೂ ಸಹಿತ ಕುರ್ಚಿ ತಗೊಂಡು ಕುರ್ಚಿ ಮೇಲೆ ನಿಂತು ಹೋರಾಟ ಮುಂದುವರಿಸಿದ್ದಾರೆ. ಈ ಹೋರಾಟ ಹಾಗೆ ಮುಂದುವರಿಯಲಿದೆ ಎಂದು ರಾಜ್ಯ ಸಹಕಾರ್ಯದರ್ಶಿ ಮಾಳಪ್ಪ ಪೂಜಾರಿ ಅವರು ಎಲ್ಲರಿಗೂ, ರಾಜ್ಯದ ಎಲ್ಲ ಪುನರ್ವಸತಿ ಕಾರ್ಯಕರ್ತರಿಗೆ ಕರೆ ಕೊಟ್ಟಿದ್ದಾರೆ. ದಯವಿಟ್ಟು ತಾವೆಲ್ಲರೂ ಹೋಗಿ ಕೈ ಜೋಡಿಸಿ ತಮ್ಮ ಭವಿಷ್ಯವನ್ನು ತಾವು ನಿರ್ ನಿರ್ಮಿಸಿಕೊಳ್ಳಿ ಅಥವಾ ತಮ್ಮ ಭವಿಷ್ಯವನ್ನು ತಾವು ಕಟ್ಟಿಕೊಳ್ಳಿ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಈ ಒಂದು ವರದಿಯನ್ನು ಹಂಚಿಕೊಂಡಿದ್ದಾರೆ ಮಾಳಪ್ಪ ಪೂಜಾರಿ, ರಾಜ್ಯ ಸಹ ಕಾರ್ಯದರ್ಶಿಗಳು, ಒಕ್ಕೂಟ ಹಾಗೂ ಎಂ ಆರ್ ಡಬ್ಲ್ಯೂ ತಾಲೂಕು ಪಂಚಾಯತಿ ಸುರಪುರ. ಧನ್ಯವಾದಗಳು.
ನಿರಂತರ ಧರಣಿಯನ್ನು ಹಮ್ಮಿಕೊಳ್ಳಲಾಗಿದೆ. ತಾವೆಲ್ಲರೂ ಹೆಚ್ಚಿನ ಜನಸಂಖ್ಯೆಯಲ್ಲಿ ಇನ್ನೂ ನಾಳೆ ಬಂದು ಭಾಗವಹಿಸಲು ಈ ಮೂಲಕ ತಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ.
ಅವರಿಗೆ ನ್ಯಾಯ ಕೊಡ್ತಾ ಇದ್ದೀವಿ. ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಮೀಸಲಾತಿಗಳನ್ನು ತೋರಿಸ್ತಾ ಇದ್ದೀವಿ ಅವರಿಗೆ. ನಮಗೆ ಯಾಕ್ರಿ ಅವರು ನ್ಯಾಯ ಕೊಡ್ತಾ ಇಲ್ಲ? ಪಿಡಿಒಗಳು ಐವತ್ತು ಸಾವಿರ ತಗೊಂತಾರೆ, ಲಕ್ಷಾಂತರ ತಗೊಂತಾರೆ, ಇವರು ಸಂಬಳ ತಗೊಂತಾರೆ. ಆದ್ರೆ ಅವರು ಪಂಚಾಯತ್
ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ, ಎಲ್ಲಿಯ ತನಕ ಹೋರಾಟ? ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು.
ಅಪ್ಪ ಅಮ್ಮರ ಕಾಲದಲ್ಲಿ ಗುಂಡು ತೋಪುಗಳು ಇದ್ದವು ಅಣ್ಣ. ಮೋಡಗಳನ್ನೇ ಗದರಿಸಿ ಅವುಗಳು ಮಳೆಯನ್ನು ತರಲಿದ್ದವಣ್ಣ. ಹೋದವು ಬರ್ತಿ ಹೋದವು, ಬರ್ತಿ ಹೋದವು, ಜಗದ ಶಾಂತಿಯ ತಂದು ಹೋದವು ಎಲ್ಲ.
ಮೈಂಡ್ ಫ್ರೆಶ್ ಆಯ್ತು ಬಿಡು.
ಮಾಯಾ ನಾಳೆ ನಾವು ಮಾಯಾ, ಎಲ್ಲ ಮಾಯಾ ನಾಳೆ ನಾವು ಮಾಯಾ.
ಮಳೆಯೂ ಇಲ್ಲ, ಬೆಳೆಯೂ ಇಲ್ಲ, ಕೋಗಿಲೆ ಧ್ವನಿ ಕೇಳಲೇ ಇಲ್ಲ.
ಕೋಗಿಲೆ ಯಾತನಿ ಕೇಳಲೇ ಇಲ್ಲ, ಕೋಗಿಲೆ ಯಾತನಿ ಮರದ ಒಳಗಿನ ಮರದ ಒಳಗಿನ ಗಿಳಿಯೂ ಇಲ್ಲ,
ಕೇಳಲೇ ಇಲ್ಲ. ಈ ಮರದ ಮೇಲಿನ ಬುಡದ ಒಳಗಿನ ಇಲಿಯೂ ಇಲ್ಲ,
ಬುಡದ ಒಳಗಿನ ಇಲಿಯೂ ಇಲ್ಲ.
ಇಂದು ಅವುಗಳು ನಾಳೆ ನಾವು,
ಇನ್ನು ಇವುಗಳು ಎಲ್ಲ ಸೇರಿ ಮಾಯವಯ್ಯ, ಎಲ್ಲ ಮಾಯ ನಾಳೆ ನಾವು ಮಾಯ, ಐ, ಎಲ್ಲ ಮಾಯ ನಾಳೆ ನಾವು ಮಾಯ.
ನಾಳೆ ನಾವು,
ಅರಿಶಿನ ಮಿತು
ನಿಂತಲೆಲ್ಲ ನೀರ ಇತ್ತು, ಕೆರೆ ತುಂಬಿ ತುಳುಕುತ್ತಿತ್ತು. ಕೊಂಬೆಯ ಮೇಲೆ
ನಿಂತಲ್ಲೆಲ್ಲ ನೀರೇ ಇತ್ತು, ತುಂಬಿ ತುಳುಕು ತುಳುಕುತ್ತ ಇತ್ತು, ತುಂಬಿ
ತುಂಬೆ ತೊಳಕತೆ ಇತ್ತು.
ನಿಂತಲ್ಲಲ್ಲೇ ನೀರೇ ಇತ್ತು, ತುಂಬಿ ತುಳುಕಲಲಿತ್ತೆ, ತುಂಬಿ ತುಳುಕತಲಿತ್ತೇ ಇತ್ತು.
ನಿಂತಲೆಲ್ಲ ನೀರೇ ಇತ್ತು, ಕೆರೆಯು.